ವಾರ್ತೆಗಳ ವಿವರ. ಸಂತ ಕವಿ ದಾಸಶ್ರೇಷ್ಠ ವಿಶ್ವಮಾನವ ಶ್ರೀ ಕನಕದಾಸರ ಐನೂರ ಮೂವತ್ತ ಏಳನೇ ಜಯಂತ್ಯೋತ್ಸವ ಮತ್ತು ಪತಂಜಲಿ ಸಂಸ್ಥೆಯ ಇಪ್ಪತ್ತ ಏಳನೇ ವರ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಡಿಸೆಂಬರ್ ಹದಿನಾಲ್ಕರಂದು ಕುವೆಂಪು ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ಶ್ರೀ ಕನಕದಾಸರ ಕೀರ್ತನೋತ್ಸವ ಗಾಯನ ಗೀತ ಗಾಯನ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ ಎಂದು ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಯೋಗಾಚಾರ್ಯ ಪತಂಜಲಿ ಜೆ.ನಾಗರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಪತಂಜಲಿ ಯೋಗ ಮತ್ತು ಪ್ರಕೃತಿ ಸಂಸ್ಥೆ, ಪತಂಜಲಿ ಶ್ರೀ ಕನಕದಾಸರ ಅಧ್ಯಯನ ಕೇಂದ್ರ, ಪತಂಜಲಿ ಕರ್ನಾಟಕ ಜಾನಪದ ಕಲಾ ಕೇಂದ್ರ, ಪತಂಜಲಿ ಹಾಲುಮತ ಜಾನಪದ ಕಲಾ ಕೇಂದ್ರ, ಪತಂಜಲಿ ಕನಕ ಮಹಿಳಾ ಸಂಘ, ಪತಂಜಲಿ ಸ್ವಸಹಾಯ ಸಂಘಗಳ ಒಕ್ಕೂಟ ಇವರುಗಳ ಸಂಯುಕ್ತಾಶ್ರಯದಲ್ಲಿ ರಾಜ್ಯ ಮಟ್ಟದ ಕನಕ ಕಥಾಕೀರ್ತನ ಮಹೋತ್ಸವ ಸಮ್ಮೇಳನ ತರಬೇತಿ ಕಾರ್ಯಾಗಾರ, ಹಾಲುಮತ ಸಂಸ್ಕೃತಿ, ಕನಕ ಕಲಾವೈಭವ ಗೀತಗಾಯನ, ನೃತ್ಯ ರೂಪಕ, ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಇನ್ನು ಪತಂಜಲಿಯ ಸಂಸ್ಥೆಯ ಇಪ್ಪತ್ತ ಏಳನೇ ವರ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಇಪ್ಪತ್ತೇಳು ಕಲಾ ತಂಡದ ನಾಲ್ನೂರು ಜನ ಕಲಾವಿದರ ಮೂಲಕ ರಾಜ್ಯ ಮಟ್ಟದ ಶ್ರೀ ಕನಕದಾಸರ ಗೀತಗಾಯನ ಸ್ಪರ್ಧೆಯಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ ಜಿಲ್ಲೆಯಿಂದ ಕಲಾವಿದರು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಶ್ರೀ ಕನಕದಾಸರು ತತ್ ಆದರ್ಶ ಕೀರ್ತನೆಗಳು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಅಭಿಯಾನವನ್ನ ಆಯೋಜಿಸಲಾಗಿದೆ.
ಜೊತೆಗೆ ಸಂಸ್ಥೆಯ ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಗೌರವ ಅಧ್ಯಕ್ಷರಾದಂತಹ ಎಂ ಈಶ್ವರಪ್ಪನವರು ವಹಿಸಲಿದ್ದಾರೆ. ಗೌರವ ಉಪಾಧ್ಯಕ್ಷರಾದಂತಹ ಪಿ ಬಾಲಪ್ಪನವರು, ಆಡಳಿತಾಧಿಕಾರಿಗಳ ಪೂವೆಯವರು, ಪರಿಸರ ರಮೇಶ್ ಎಲ್ಲರ ಒಂದು ನಿಯೋಗದೊಂದಿಗೆ ಪತಂಜಲಿ ಸಂಸ್ಥೆಯ ಒಂದು ಬೆಳ್ಳಿ ಹಬ್ಬ ಮತ್ತು ರಾಜ್ಯ ಮಟ್ಟದ ಗೀತಗಾನ ಸ್ಪರ್ಧಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸ್ಪರ್ಧಾ ಕಾರ್ಯಕ್ರಮಕ್ಕೆ ಪತಂಜಲಿ ಯೋಗ ಮತ್ತು ಸಂಸ್ಥೆಯ ಒಂದು ಅಂಗ ಶಾಖೆಗಳಾದ ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ಮೈಸೂರು, ಹಾಸನ, ಬೆಂಗಳೂರು ಈ ಎಂಟು ಜಿಲ್ಲೆಯಿಂದ ಇಪ್ಪತ್ತೇಳು ಕಲಾ ತಂಡಗಳ ಮುಖಾಂತರ ನಾನೂರು ಜನ ಕಲಾವಿದರು ತಮ್ಮ ಕಲಾ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಕಲಾ ಪ್ರದರ್ಶನವನ್ನು ಮಾಡುವುದರ ಮುಖಾಂತರ ಕನಕದಾಸರ ತತ್ವಗಳನ್ನು, ಆದರ್ಶಗಳನ್ನು ಮುಂದಿನ ಪೀಳಿಗೆ ಉಳಿಸುವ ದೃಷ್ಟಿಯಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಅಭಿಯಾನ ಅತ್ಯಂತ ಅರ್ಥಬದ್ಧವಾದ ಮತ್ತು ಗುಣಮಟ್ಟದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ಪತಂಜಲಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ನಾವು ತೀರ್ಮಾನ ಮಾಡಿ ಒಂದು ಆಯೋಜನೆ ಮಾಡಿದ್ದೀವಿ. ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಅದ್ರ ಜೊತೆಗೆ ಉತ್ತಮವಾದ ಪ್ರಚಾರವನ್ನು ಕೊಡುವುದರ ಮುಖಾಂತರ ಪತಂಜಲಿ ಸಂಸ್ಥೆ ಇಪ್ಪತ್ತೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದೆ. ನಿಮ್ಮೆಲ್ಲರಿಗೂ ಗೊತ್ತಂತೆ, ನಾನು ಫುಟ್ಪಾತಲ್ಲಿ ಎಳ್ನೀರು ವ್ಯಾಪಾರ ಮಾಡ್ತಾ ಮನೆ ಮನೆಗೆ ಪೇಪರ್ ಹಾಕೊಳ್ಳುವ ಮುಖಾಂತರ ಪತಂಜಲಿ ಯೋಗ ಮತ್ತು ಸಂಸ್ಥೆಯನ್ನು ಇಪ್ಪತ್ತೇಳು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿ ಎಲೆಮರೆ ಕಾಯಿಯಂತೆ ಇರುವಂತಹ ಸಾಧಕರನ್ನು ಗೌರವಿಸುವ ಮುಖಾಂತರ ಮತ್ತು ಪರಿಸರ ಪ್ರೇಮಿಯನ್ನ ಗ್ರಾಮ ಅರಣ್ಯ ಸಮಿತಿಗಳು, ಸ್ವಸಹಾಯ ಸಂಘ ಒಕ್ಕೂಟಗಳನ್ನು ಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಸಿಗುವ ಸವಲತ್ತುಗಳ ಬಗ್ಗೆ ಮಾಹಿತಿ, ಮಾರ್ಗದರ್ಶನ, ತರಬೇತಿಯನ್ನು ಕೊಡುವುದರ ಮುಖಾಂತರ ಸಾಕಷ್ಟು ಸ್ವಸಹಾಯ ಸಂಘಗಳು, ಸಾಕಷ್ಟು ಜನರು ಸಮಾಜದ ಮುಖ್ಯವಾಹಿನಿಗೆ ಬರೋ ಚಿಂತನೆಯಲ್ಲಿ ನಮ್ಮ ಪತಂಜಲಿ ಸಂಸ್ಥೆ ಕೆಲಸ ಮಾಡ್ತಿದೆ. ನಮ್ಮ ಬ ನಮ್ಮ ಸಂಸ್ಥೆಯ ಕಾರ್ಯಚಟುವಟಿಕೆಯನ್ನು ಗುರುತಿಸಿ ಭಾರತ ಸರ್ಕಾರ ಸಂಸ್ಕೃತಿ ಇಲಾಖೆಯಿಂದ ರಾಷ್ಟ್ರ ಮಟ್ಟದ ಒಂದು ಪ್ರಶಸ್ತಿಯು ಸಹ ಪತಂಜಲಿ ಸಂಸ್ಥೆ ಬಂದಿದೆ. ಅದ್ರ ಜೊತೆಗೆ ರಾಜ್ಯ ಮಟ್ಟದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದಲೂ ಸಹ ಸಂಸ್ಥೆಗೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಬಂದಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ವಿಶೇಷವಾದ ಧನಸಹಾಯ ಯೋಜನೆಯಲ್ಲೂ ಸಹ ನಮ್ಮ ಸಂಸ್ಥೆ ಸೇರ್ಪಡೆಗೊಂಡಿದೆ. ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎರಡೂ ಇಲಾಖೆಯ ಜೊತೆ ನಮ್ಮ ಸಂಸ್ಥೆ ಟೈಅಪ್ ಆಗಿದೆ. ಈ ವರ್ಷ ಸರ್ಕಾರದಲ್ಲಿ ಹಲವಾರು ಯೋಜನೆಗಳ ಮುಖಾಂತರ ಒಂದು ಅನುದಾನಗಳನ್ನು ಬಿಡುಗಡೆ ಮಾಡದಲೇ ಇರೋದ್ರಿಂದ ಈ ವರ್ಷ ಯಾವುದೇ ಅನುದಾನವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಮತ್ತು ಇತರ ಯಾವುದೇ ಮೂಲದಿಂದ ಕೊಡ್ತಾ ಇಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಪೂರಕವಾಗಿ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ನಮ್ಮ ಕೈಲಾದಂತಹ ಕಾಂಟ್ರಿಬ್ಯೂಷನ್ ಅನ್ನು ಹಾಕಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಉತ್ತಮವಾದ ಪ್ರಚಾರವನ್ನು ಕೊಡಬೇಕು. ಅದ್ರ ಜೊತೆಗೆ ವಿಶೇಷವಾಗಿ ಕನಕದಾಸರ ಪಾತ್ರದಲ್ಲಿ ಕಂಚಿನ ಕಂಠದ ಹಿರಿಯ ಕಲಾವಿದರಾದಂತಹ ಪೂವಯ್ಯನವರು ಕನಕದ ಪಾತ್ರಧಾರಲ್ಲಿ ನೃತ್ಯ ರೂಪಕ ಮಾಡಲಿದ್ದಾರೆ. ಮತ್ತು ಪ್ರಜಾವಾಣಿಯ ನಾಗರಾಜ್ ಅವರ ಅಪರೂಪದ ವನ್ಯಜೀವಿ ಛಾಯಾಚಿತ್ರ ಪ್ರದರ್ಶನವನ್ನು ಸಹ ಮಾಡಿದ್ದೀವಿ. ಕೆ ದೇವೇಂದ್ರಪ್ಪನವರು ಪತಂಜಲಿ ಸಂಸ್ಥೆ ಗೌರವ ಉಪಾಧ್ಯಕ್ಷ ಅವರ ಸ್ಮರಣಾರ್ಥವಾಗಿ ಡಿ ಗೋಪಾಲ್ ಮತ್ತು ತಂಡದಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಕಲಾವಿದರಿಗೂ ಸಹ ಏರ್ಪಡಿಸಿವಿ. ಈ ರೀತಿ ಹೊಸತನ ಭಿನ್ನತೆಯಿಂದ ನಮ್ಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರವನ್ನು ಕೊಡೋದ್ರ ಮುಖಾಂತರ ಮುಂದಿನ ಪೀಳಿಗೆಗೆ ನಮ್ಮ ಭಾರತ.
ನಮಸ್ಕರಿಸ್ತಾ, ನಮ್ಮ ಈ ಒಂದು ಸಂಸ್ಥೆ ಯಾವುದೇ ಅನುದಾನ ಇಲ್ದೇ ಒಂದು ನಮ್ಮ ನಮ್ಮ ವಂತಿಗೆ ಮೂಲಕ ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಬಂದಿದ್ದೆ ಬಂದಿದ್ದೇವೆ. ಇದು ಇಪ್ಪತ್ತೆರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಇದೇ ಈ ತಿಂಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಜನಗಳಿಗೆ ಇದನ್ನು ಈ ವರ್ಷ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಇದಕ್ಕೆ ತಮ್ಮಿಂದ ಪ್ರಚಾರ ಒದಗ ಒದಗಬೇಕು. ಜನ ಹೆಚ್ಚು ಜನ ಸೇರಿ ಈ ಒಂದು ಸ್ವಾಮೀಜಿಗಳ ಮೂಲಕ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ತಾವು ಪ್ರಚಾರ ಮಾಡಬೇಕಂತೇಳಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ವಿಶೇಷ ಇದು ಒಂದು ಕನಕ ಜಯಂತಿನ ಒಂದು ದಿವಸಕ್ಕೆ ಮೀ ಸೀಮಿತವಾಗಿ ನಡೆಸ್ತಾ ಇಲ್ಲ. ವರ್ಷ ಪೂರ ವರ್ಷ ಪೂರ ಪ್ರತಿ ತಿಂಗಳು ಕನಕ ಗೀತಗಾಯನ, ಕನಕ ಕಾರ್ಯಕ್ರಮ ಏನೇನಿದೆಯೋ ಅದಕ್ಕೆ ಅಧ್ಯಯನವಾಗಿ ಮಾಡ್ತಾ ಇರ್ತೀವಿ. ಜೊತೆಗೆ ಕಲಾವಿದರುಗಳನ್ನ ಎಲೆಮರೆಕಾಯಿನಂಗೆ ಸೇವೆ ಸಲ್ಲಿಸ್ತಾ ಇರೋದು ಕಲಾವಿದರನ್ನ ಗುರುತಿಸಿ ಅವರಿಗೆ ಪ ಪ್ರಶಂಸೆ ಮಾಡಿ ಅವ್ರಿಗೆ ಉತ್ತೇಜನ ಕೊಡೋ ಮುಖಾಂತರ ಪತಂಜಲಿ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇರ್ತದೆ. ಅಲ್ಲದೆ ನಮ್ಮ ಗೌರವಾಧ್ಯಕ್ಷ.